ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಮಧ್ಯಪ್ರದೇಶದ ನರಸಿಂಗಪುರದಲ್ಲಿಂದು 3 ದಿನಗಳ ಕೃಷಿ ಉದ್ಯೋಗ ಸಮಾಗಮ-2025 ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ವೇಳೆ ರಾಜ್ಯಪಾಲ ಮಂಗುಬಾಯಿ ಪಟೇಲ್, ಮುಖ್ಯಮಂತ್ರಿ ಡಾ ಮೋಹನ್ ಯಾದವ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
तालियों के साथ शुभारंभ हो रहा धरा नरसिंहपुर में आज माननीय है।
रहा है उपराष्ट्रपति
और जो ट्रेडिशनल तरीका है, हमारा पारंपरिक तरीका है, दलहन खेती के जो स्टॉल्स बनाए गए हैं, इसका अवलोकन करते हुए मुख्यमंत्री जी से कि वे रिमोट का 16 करोड़ की लागत से नरसिंहपुर करें इन विभिन्न विकास कार्यों का।
माननीय इसकी बटन स्वागत
अनुपम प्रयास है जैविक खेती को बढ़ावा देने में पशुपालन विभाग द्वारा, उद्यानिकी विभाग द्वारा।
और को।
ಬಳಿಕ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಕಳೆದ ಒಂದು ದಶಕದಿಂದ ಭಾರತದ ಆರ್ಥಿಕತೆ ಪ್ರಗತಿಯ ಹಾದಿಯಲ್ಲಿದ್ದು ನಿರಂತರವಾಗಿ ಬೆಳವಣಿಗೆ ಹೊಂದುತ್ತಿದೆ. ಪ್ರಸ್ತುತ ನಾಲ್ಕನೇ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ. ಸದ್ಯದಲ್ಲೇ ವಿಶ್ವದ 3 ಪ್ರಮುಖ ಆರ್ಥಿಕ ರಾಷ್ಟ್ರಗಳಲ್ಲಿ ಒಂದಾಗಲಿದೆ ಎಂದು ಹೇಳಿದರು.
किसान
ದೇಶದ ಸಂಪರ್ಕ ಕ್ಷೇತ್ರದಲ್ಲಿ ಅಪಾರ ಪರಿವರ್ತನೆಯಾಗಿರುವುದು ಜನರ ಜೀವನದ ಮೇಲೆ ಪರಿಣಾಮ ಬೀರಿದೆ. ರಸ್ತೆ, ರೈಲ್ವೆ ಮತ್ತು ವಾಯು ಸಂಪರ್ಕ ವಿಸ್ತರಣೆಯಾಗಿದೆ. ಗ್ರಾಮೀಣ ಭಾರತ ವಿಕಾಸಗೊಂಡಿದ್ದು ದೇಶದ ಪ್ರಗತಿಗೆ ಮಹತ್ವದ ಕೊಡುಗೆ ನೀಡುತ್ತಿದೆ. ರೈತರು, ಮಹಿಳೆಯರು, ಯುವಕರು ಮತ್ತು ಹಿಂದುಳಿದವರ ಅಭಿವೃದ್ಧಿಗೆ ಸರ್ಕಾರ ಕ್ರಮಗಳನ್ನು ಕೈಗೊಂಡಿದೆ. ರೈತರ ಆದಾಯ ಹೆಚ್ಚಳಕ್ಕೆ ಆದ್ಯತೆ ನೀಡಲಾಗಿದೆ. ಗ್ರಾಮಗಳು ಅಭಿವೃದ್ಧಿಯಾದಾಗ ದೇಶದ ಪ್ರಗತಿ ಸಾಧ್ಯ ಎಂದು ಅಭಿಪ್ರಾಯಪಟ್ಟರು.
जमीनी हकीकत बनाया है। राष्ट्र की अर्थव्यवस्था में इसका बहुत असर होगा। चलिए सब मिलकर एक नया भारत बनाएं, जहां खेती में तकनीक हो, गांव में समृद्धि हो और किसान के चेहरे पर मुस्कान हो, क्योंकि भारत का भविष्य खेतों में लिखा जाएगा और लिखा जा रहा है।